ಮನಸ್ಸು ಸ್ವಚ್ಛವಾಗಿದ್ರೆ ಸಮಾಜವನ್ನು ಸ್ವಚ್ಛಗೊಳಿಸಲು ಸಾಧ್ಯವಾಗ್ತದೆ ಅಂತ ಎರಡನೇ ಅಪಾರ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಧೀಶರಾದ ನಾಗವೇಣಿ ಅವರು ತಿಳಿಸಿದ್ರು ಚಿಂತಾಮಣಿ ನಗರದ ನ್ಯಾಯಾಲಯದ ಆವರಣದಲ್ಲಿ ರಾಷ್ಟೀಯ ಸ್ವಚ್ಛತಾ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮ ಪೊರಕೆಯನ್ನ ಹಿಡಿದು ಸ್ವಚ್ಛತೆ ನಡೆಸಿದ ನಂತರ ಮಾತನಾಡಿದ ಅವರು ಮನಸ್ಸಿನಲ್ಲಿರುವ ಕೊಳುಕು ಭಾವನೆಗಳು ನಾಶವಾದಾಗ ಸಮಾಜ ಸ್ವಚ್ಛವಾಗುತ್ತೆ ಮನಸ್ಸಿನಲ್ಲಿ ತ್ಯಾಜ್ಯವನ್ನಿಟ್ಟುಕೊಂಡು ಸ್ವಚ್ಛತಾ ಆಂದೋಲನ ಮಾಡೋದು ಅರ್ಥಪೂರ್ಣವಾಗುವುದಿಲ್ಲ ಪ್ರತಿಯೊಬ್ಬರೂ ತಮ್ಮ ಮನಸ್ಸು ಮನೆ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಂಡ್ರೆ ದೇಶ ತಾನಾಗಿಯೇ ಸ್ವಚ್ಛಗಳತ್ತ ತಮ್ಮ ಪರಿಸರದಲ್ಲಿ ಉತ್ಪಾದನೆಯಾದ ತ್ಯಾಜ್ಯವನ್ನು ಬಿಸಾಡುವ ಮೊದಲು ಒಮ್ಮೆ ಆತ್ಮಾವಲೋಕನ ಮಾಡಿಕೊಳ್ಳಬೇಕು ಅಂತ ಹೇಳಿದ್ರು ಚಿಂತಾಮಣಿ ತಾಲೂಕನ್ನ ಸ್ವಚ್ಛ ತಾಲೂಕು ಮಾಡಲು ಪೌರ ಕಾರ್ಮಿಕರೊಂದಿಗೆ ಕೈ ಜೋಡಿಸಬೇಕು ಅಂತನೂ ಹೇಳಿದ್ರು ಇದೇ ವೇಳೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಪ್ರಕಾಶ್ ಪಿಎಂ ವಕೀಲರ ಸಂಘದ ಅಧ್ಯಕ್ಷರಾದ ಬಿ ಶ್ರೀನಿವಾಸ್ ಉಪಾಧ್ಯಕ್ಷರಾದ ಜಿ ಶಿವಾನಂದ ಜಂಟಿ ಕಾರ್ಯದರ್ಶಿ ಕೆ ಎನ್ ಮಂಜುನಾಥ್ ಖಜಾಂಚಿ ಎಂಎಸ್ ಶೌಡಪ್ಪ ವಕೀಲರಾದ ಕೆಪಿ ಮುನಿರಾಜು ರಾಜಾರಾಮ್ ಇಬ್ರಾಹಿಂ ಸೇರಿದಂತೆ ಮತ್ತಿತರರು ಹಾಜರಿದ್ದರು ಪೌರಾಯುಕ್ತರು ಚಿಂತಾಮಣಿ ಅವರ ಸಂಯುಕ್ತ ಆಶಯದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮದ ಅಂಗವಾಗಿ ಈ ದಿನ ಸ್ವಚ್ಛತಾ ಕಾರ್ಯಕ್ರಮವನ್ನು ಇಟ್ಟುಕೊಂಡು ನಮ್ಮ ನ್ಯಾಯಾಲಯದ ಅಂಗ ಅಂಗಳದಲ್ಲಿ ಇಟ್ಟುಕೊಂಡಿದ್ದು ಎಲ್ಲ ನಮ್ಮ ಚಿಂತಾಮಣಿ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಎಲ್ಲೂ ಪ್ಲಾಸ್ಟಿಕ್ಗಳನ್ನು ಬೀದಿನಲ್ಲಿ ಎಸಿಬೇಡಿ ನಮ್ಮ ಪೌರಾಯುಕ್ತರು ಇಲ್ಲೇ ತುಂಬ ಅದನ್ನು ಯಾವುದೇ ಒಂದು ಕಸನ ಒಂದು ಬಾಕ್ಸ್ಗೆ ಹಾಕೋಕ್ಕೆ ಎಲ್ಲನೂ ವ್ಯವಸ್ಥೆ ಮಾಡಿರ್ತಾರೆ ಅದನ್ನು ನೀವು ಸ್ವಚ್ಛತವಾಗಿ ಇಟ್ಕೊಂಡ್ರೆ ನಮ್ಮ ಮನೆ ಅಂಗಳ ಮನ ಮನಸ್ಸು ಶುದ್ಧವಾಗಿ ಇಟ್ಕೊಂಡ್ರೆ ಅದೇ ನಮ್ಮ ಸ್ವತಃ ಸ್ವಚ್ಛತಾ ದಿನಾಚರಣೆಗೆ ಕೊಡುವ ಒಂದು ಕೊಡುಗೆ ಆಗಿರುತ್ತದೆ ಪ್ರತಿಯೊಂದು ಕಚೇರಿಗಳಲ್ಲಿಯೂ ಅಷ್ಟೇ ಎಲ್ಲನೂ ಯಾವುದೇ ಆಗಲಿ ಕೇಸ್ಗಳು ಪೆಂಡಿಂಗ್ ಇದ್ದರೆ ಅವನ್ನೆಲ್ಲ ಮುಗಿಸ್ಕೊಳ್ಳೋ ಹತ್ತ ಹೋದಾಗ ಅದು ಸ್ವಚ್ಛತೆಗೆ ಅನ್ವಯವಾಗುತ್ತದೆ ಆದ್ದರಿಂದ ಎಲ್ಲರೂ ತಮ್ಮ ತಮ್ಮ ಹಂಗಳದ ಕಸನ ಪಕ್ಕದ ಅಂಗಳಕ್ಕೂ ಹಾಕೋ ಬದಲಾಗಿ ಎಲ್ಲರೂ ಸ್ವಚ್ಛತಾ ಕಾರ್ಯ ರಾಷ್ಟ್ರೀಯ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ನಮ್ಮ ಚಿಂತಾಮಣಿ ತಾಲೂಕನ್ನು ಒಂದು ಸ್ವಚ್ಛತಾ ತಾಲೂಕಾಗಿ ಮಾರ್ಪಡಿಸೋಕೆ ಎಲ್ಲರೂ ತಮ್ಮ ಸಹಕಾರ ಅಗತ್ಯ ಎಂದು ಕೇಳಿಕೊಳ್ತಾ ಈ ದಿನ ನಮ್ಮ ಪ್ರಕಾಶ್ ಸರ್ ಚಿಂತಾಮಣಿ ತಾಲೂಕು ಚಿಂತಾಮಣಿ ನ್ಯಾಯಾಲಯದ ಆವರಣದಲ್ಲಿ ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆ ಅಂಗವಾಗಿ ಈ ದಿನ ಎಲ್ಲ ನಮ್ಮ ನ್ಯಾಯಾಧೀಶರು ನ್ಯಾಯಾಲಯದ ನ್ಯಾಯಾಧೀಶರು ಇದ್ದಾರೆ ಇದರಿಂದ ಚಿಂತಾಮಣಿ ತಾಲೂಕಲ್ಲಿ ಪ್ರತಿಯೊಬ್ಬ ಮನೆಯಲ್ಲೂ ಅವರವ್ರ ಮನೆಗಳಲ್ಲೇ ಅವರವ್ರ ಸ್ವಚ್ಛತೆಯನ್ನು ಮತ್ತು ಎಲ್ಲಿ ನಾವು ಹೋಗಿ ಕೆಲಸ ಮಾಡ್ತೀವೋ ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡಿದರೆ ಎಲ್ಲ ನಮ್ಮ ನಮ್ಮ ಸುತ್ತಮುತ್ತ ಎಲ್ಲ ಕಾಪಾಡ್ಕೊಂಡು ಬಂದರೆ ಎಲ್ಲ ಸೊಳ್ಳೆಗಳು ಅದು ಇದು ಹಾಳು ಮಾಡುವ ಎಲ್ಲ ನಿರ್ನಾಮ ಆಗುತ್ತೆ ಆದ್ದರಿಂದ ಎಲ್ಲರೂ ಅವರವರ ಮನೆಗಳಲ್ಲಿ ಅವರವರ ಕೆಲಸ ಮಾಡುವ ಎಲ್ಲ ನಿಟ್ಟಿನಲ್ಲೇ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ನಮ್ಮ ಏನೈತೆ ಅದನ್ನೆಲ್ಲ ಕಸವನ್ನು ವಿಲೇವಾರ ಮಾಡಿಸಿದರೆ ಎಲ್ಲ ಜವಾಬ್ದಾರಿಯಿಂದ ಮುಕ್ತಾಯ ಆಗುತ್ತದೆ ಆದ್ದರಿಂದ ಈ ಎರಡು ಮಾತನ್ನು ಮಾಡಿದ್ದಾರೆ